ಸಂದೇಶರು PM ಮಾಡಿಸೋದು ಹೆಂಗೆ, ನನ್ನ ಮಗಳ ಭವಿಷ್ಯ ಏನು, ಸತ್ತೋದ್ಲಲ್ಲ ಹೆಂಗೆ ಅಂತ ಯೋಚನೆ ಮಾಡ್ತಿದ್ರೆ, ಅಲ್ಲ ಸಂದೇಶ ಚೆಕ್ ಇಡ್ಕ ಚೆಕ್ ಇಡ್ಕ ಹಂಗೆಲ್ಲೇನ್ರಿ, ಚೆಕ್ ಹಿಡ್ಕ ಅಲ್ಲ ಎಲ್ಲಿಗೆ ಹೋಗುತ್ತೆ ಚೆಕ್? ಏನಕ್ಕೆ ಗಡಿಬಿಡಿ ಮಾಡ್ತೀರಿ ನೀವು ಚೆಕ್ ತಗ ಚೆಕ್ ತಗ ಚೆಕ್ ತಗ ಅಂತ? ಶೆಟ್ರೆ ಹೋಗಿ PM ಮಾಡೋದಕ್ಕೆ ಅಪ್ಪ ಯೋಚನೆ ಮಾಡ್ತಾ ಇದ್ರೆ ಅಜ್ಜಿಗೆ ಅರಿವೇ ಚಿಂತೆ ಅಂತೆ, ಮಗಳಿಗೆ ಬೇರೆ ಚಿಂತೆ ಅಂತೆ. ಇವ್ರು ಹಿಡ್ಕೊಂಡು ಚೆಕ್ ತಗ ಚೆಕ್ ತಗ ಚೆಕ್ ತಗ ಅಂತ ಹೇಳಿದ್ರೆ ಅಲ್ರಿ, ಸಂದೇಶನಂತ ಒಬ್ಬ ಗಟ್ಟಿ ಮನುಷ್ಯ ಆಗಿದ್ದಕ್ಕೆ ಪರವಾಗಿಲ್ಲ, ಇಲ್ಲದೆ ಇದ್ರೆ ಏನ್ ಯೋಚನೆ ಮಾಡೋದು? ಸರ್ಕಾರ ಕೊಟ್ಟ ಮೇಲೆ ತಗೊಂಡ್ಲೇಬೇಕೇನೋ ಅಂತ ಯೋಚನೆ ನಿರ್ಮಾಣ ಆಗುತ್ತೋ ಇಲ್ಲೋ? ಯಾವಾಗ ನೀವು ಪೋಸ್ಟ್ ಮಾರ್ಟಮಿಗಿಂತ ಮುಂಚೆ ಚೆಕ್ ತಗ ಚೆಕ್ ತಗ ಅಂತ ಹೇಳ್ತೀರೋ ಅಲ್ಲಿ ಶುರುವಾಗುತ್ತೆ ಅನುಮಾನ, ಮತ್ತು ಇದರ ಹಿಂದ್ಗಡೆ ಇರೋರು ಯಾರು ಅನ್ನೋ ತೀರ್ಮಾನ ಆಗ್ಬೇಕಾಗ್ತದೆ. ಪೊಲೀಸರು ಬಂದು ಕೇಳ್ತಾರೆ, ಜನ ಬಂದು ಕೇಳ್ತಾರೆ, ಕಳಿಸ್ತೀರಿ ಒಬ್ಬೊಬ್ರನ್ನೇ. ಅಂತ್ಯ ಸಂಸ್ಕಾರ ಮಾಡ್ತಾರಂತ ಇಲ್ಲಂತ? ಬಾಡಿ ಮನೆಗೆ ತಗೊಂಡೋದ್ಮೇಲೆ ಅಂತ್ಯ ಸಂಸ್ಕಾರನೇ ಮಾಡೋದು. ನಮ್ಗೆ ಅವತ್ತು ಇಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ಲಿಲ್ಲ ನಾವು, ನೀವು ಇಷ್ಟು ಕೆಟ್ಟವರಿದ್ದೀರಿ ಅಂತ. ಇಲ್ಲದೆ ಇದ್ದಿದ್ರೆ ನಿಮ್ ಪೊಲೀಸ್ ಸ್ಟೇಷನ್ ಮುಂದೆ ಇಟ್ಕೊಂಡು ನೀವು ತೀರ್ಮಾನ ಮಾಡಿದ ಮೇಲೆ ನಾವು ಬಾಡಿ ತೆಗಿತೀವಿ ಅಂತ ಹೇಳಿದ್ರೆ ಇವತ್ತು ಈ ಘಟನೆ ಆಗ್ತಿತ್ತ? ಇವತ್ತು ಈ ತೀರ್ಮಾನ ಅವತ್ತೇ ಬರ್ತಿತ್ತಲ್ಲ ಅಲ್ಲಿ. ನಾವು ಈ ಸಾವಿನಲ್ಲಿ ರಾಜಕಾರಣ ಬೇಡ ಅಂತೇಳಿ ಯೋಚನೆ ಮಾಡಿದ್ರೆ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ ನೀವು? ನೋಡಿ, ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ಬಹಳ ಗಂಭೀರವಾದ ವಿಷಯ ಇದೆ. ಅಪ್ಪ ಅಮ್ಮನಿಗಿಂತ ಮುಂಚೆ ಸುಧಾಕರ್ ಶೆಟ್ಟರ್ ಹೇಳಿದ್ರು ಯಾರು ಬಂದಿದ್ರು ಅಂತ. ನನ್ನ ಪ್ರಶ್ನೆ ಇದೆ, ಇದು ನಂದು ಮಾತ್ರ ಅಲ್ಲ, ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರು ಸಾಯಿಸುವಷ್ಟೊತ್ತಿಗೆ ಬಂದಿದ್ರ ಆಮೇಲೆ ಇದ್ರ ಅಂತ. ಇದರ ತನಿಖೆ ಎಲ್ಲಿಂದ ಆಗ್ಬೇಕು? ಪೊಲೀಸ್ನವ್ರು ಹೇಳ್ಬೇಕು, ತನಿಖೆ ಎಲ್ಲಿಂದ ಆಗ್ಬೇಕು? ಫಸ್ಟ್ ಅವರೆಲ್ಲರ ಯಾರ್ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿದ್ದಾರೆ ಅವ್ರದ್ದು ನೀವು ಕಾಲ್ ರಿಜಿಸ್ಟರ್ ತೆಗೆದಿದ್ದೀರಾ, CDR check ಮಾಡಿದ್ದೀರಾ? ನೀವು ಆ ಟವರ್ ಲೊಕೇಶನ್ ಒಳಗಡೆ ಆ ಸಂಜೆ ಆ ಸಮಯ 11 ಗಂಟೆಯಿಂದ ಇಲ್ಲ 10 ಗಂಟೆಯಿಂದ ಬೆಳಗ್ಗೆ ತನಕ ಯಾವ್ಯಾವ ಫೋನಿಗೆ ಫೋನ್ ನಮ್ಗೆ ಹೋಗಿದೆ ಅಂತೇಳಿ ನೀವೇನಾದ್ರೂ ಟವರ್ ಲೊಕೇಶನ್ ನಲ್ಲಿ ಚೆಕ್ ಮಾಡಿ ತೆಗ್ದಿದ್ದೀರಾ? ತೆಗ್ದಿದ್ದೀರಾ ನೀವು? ನೀವು ಅದನ್ನು ತೆಗಿದೆ ನೀವು ಈಗ ಇದ್ದಕ್ಕಿದ್ದಂಗೆ ಸಂದೇಶರ ಮನೆಗೆ ಹೋಗೋದು, ಚೆಕ್ ತಗ ಚೆಕ್ ತಗ ಚೆಕ್ ತಗ. ಹೌದಪ್ಪ, ಯಾರ ಮನೆಯಿಂದ ಕೊಡೋ ದುಡ್ಡಲ್ಲ, ನಮ್ಮೆಲ್ಲರ ತೆರಿಗೆ ಹಣವನ್ನ ಸಂಕಷ್ಟದಲ್ಲಿರುವಂತವ್ರ ಮನೆಗೆ ಕೊಡಬೇಕಾಗಿರುವಂತಹದ್ದು. ಇದು ಭಿಕ್ಷೆ ಅಲ್ಲ, ಇದು ಭಿಕ್ಷೆ ಅಲ್ಲ. ಇನ್ಶೂರೆನ್ಸ್ ಇವ್ರು ಸರ್ಕಾರದಿಂದ ಏನ್ ಕೊಡ್ತೀರಿ, ನೀವೇನ್ ಕೊಡ್ತೀರಿ? ಅದನ್ನ ಕೊಡ್ಲಿಕ್ಕೆ ಅಲ್ಲಿ 5 ಲಕ್ಷದ ಚೆಕ್ ಇತ್ತು, ಇಲ್ಲಿಗೆ ಬರ್ಬೇಕಾದ್ರೆ 4 ಆಯ್ತು. ಸಂದೇಶದ ಮನೆಯಲ್ಲಿ 5 ಇತ್ತಂತೆ, ಸಂದೇಶ ಹೇಳಿತ್ತು ನನಗೆ.
ಇಲ್ಲಿ ಬರೋಷ್ಟೊತ್ತಿಗೆ 4 ಆಯ್ತು. ಯಾಕೆ 5 ಇದ್ದಿದ್ದು 4 ಆಗುತ್ತೆ? ನೀವು ಯಾಕಾಗಿ ಬರ್ಕೊಂಡು ಹೋಗ್ತೀರಿ? ಶಾಸಕರೇ, ನೇರ ಪ್ರಶ್ನೆ ಇದೆ ನಂದು, ನೀವು ಯಾವ ಕಾರಣದಿಂದ ಆತ್ಮಹತ್ಯೆ ಅಂತ ತೀರ್ಮಾನಕ್ಕೆ ಬಂದ್ರಿ? ನೀವು ತೀರ್ಮಾನಕ್ಕೆ ಬರೋದಕ್ಕೂ ನಿಮ್ಮ PA ಹೋಗಲ್ಲಿರೋದಕ್ಕೂ ನೀವು ಹಿಂದೆ ಅಮೂಲ್ಯರ ಸಾವಾದ ನಂತರ ಕಳಿಸಿದ ಪ್ರಿನ್ಸಿಪಾಲರನ್ನ ವಾಪಸ್ ಕರ್ಕೊಂಬರೋದಕ್ಕೂ ಅವರು ವಾಪಸ್ ಬಂದು ಅವರೇ ಇರೋದಕ್ಕೂ ಈ ಹೆಣ್ಣು ಮಗಳು ಸಾವಾಗೋದಕ್ಕೂ ಏನಾರು ಅವ್ರು ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ? ನಾವು ಬೇರೆ ವಿಷಯ ಬಾಯಿ ಬಿಡ್ಬೇಕಾಗ್ತದ, ಮತ್ ನಮ್ಮನ್ನೇನಾದ್ರು ಟ್ರಾನ್ಸ್ಫರ್ ಮಾಡಿದ್ರೆ ಅಂತ. ನೀವ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಶಾಸಕರೇ, ಇದು ಘಟನೆಗಳ ಮೇಲೆ ಘಟನೆ ನಡೆದಿರೋದ್ರಿಂದ ಆ ಎಮ್ಮನ್ನ ಅರೆಸ್ಟ್ ಮಾಡಿ ತಗೊಂಬಂದು ಒಳಗಿಟ್ಟು FIR ಮಾಡಿ ತನಿಖೆ ಮಾಡ್ಬೇಕಿತ್ತು. ನೀವು ಅವ್ರನ್ನ FIR ಮಾಡಿದ್ರಾ? ಮಾಡಿದ್ರಾ FIR? ನೀವು ಅವ್ರನ್ನ ಅರೆಸ್ಟ್ ಮಾಡಿದ್ರಾ? ಹುಡುಗಿಯ ತಂದೆ ಹೇಳ್ತಾ ಇದ್ದಾರೆ ಇವ್ರು ಸಾಯಿಸಿದ್ದಾರೆ ಅಂತೇಳಿ. ಸಾಯಿಸಿದ್ದಾರೆ ಅಂದ ಮೇಲೆ ತನಿಖೆ ಆಗಬೇಕಾ ಬೇಡ? ಬೇರೆ ಯಾರಾದ್ರೂ ಚಳವಳಿ ಮಾಡಿಬಿಡ್ತಾರೆ ಅಂತೇಳಿ ನೀವು ನಿಮ್ಮ ಬಾಡಿಗೆ ಭಾಷಣಕಾರರು ಇಬ್ರು ಬಂದು ನಿಂತ್ಕೊಂಡು ನಿಮ್ದೇ ಆಕ್ರೋಶ ಆಪಾತ್ಲ ಹೋಗ್ಲಿ, ಅಲ್ಲಿ ನಿಂತ್ರೆ ದುರ್ಯೋಧನ, ಇಲ್ಲಿ ನಿಂತ್ರೆ ದುಶ್ಯಾಸನ, ಆ ಕಡೆ ನಿಂತ್ರೆ ಶಾಸಕ, ಈ ಕಡೆ ನಿಂತ್ರೆ ಹೋರಾಟಗಾರ, ಯಾವ ಕಡೆ ನಿಂತ್ಕೊಳೋದಪ್ಪ? ಈಗ ಹಾವೇರಿಯಿಂದ 8:30 ಬರ್ತಾರೆ ಅಂದ್ರೆ ಅವ್ರಿಗೆ ಯಾಕೆ ರಾತ್ರಿ ಸುದ್ದಿ ಹೋಯ್ತು? ಯಾವ ಹುಡುಗಿ ಏನಾದ್ರೂ ಫೋನ್ ಮಾಡಿ ಹೇಳಿದ್ರ? ಇವೆಲ್ಲವಕ್ಕೂ ಉತ್ತರ ಒಂದೇ ಸಂದೇಶ್, ಆ ಟವರ್ ಲೊಕೇಶನಿನ ನಿಮ್ಮ ಇದನ್ನ ತೆಗಿಬೇಕಲ್ಲ, ಅದನ್ನ ತೆಗೆದು ಯಾರು ಯಾರಿಗೆ ಫೋನ್ ಮಾಡಿದ್ರು ಅಂತೇಳಿ ಕಂಡಿಡಿದೇನೆ ಹೇಗಾಗತ್ತೆ? ಇವ್ರು ಹೇಳ್ತಾರೆ ಸುಣ್ಣ ಬಣ್ಣ ಹೊಡೆದು ಬಿಟ್ಟಿದ್ದೀನಿ ನಾನು ಬಾಳ ಅಂತ, ಇಲ್ಲೇ ನಿಂತ್ಕೊಂಡು ಭಾಷಣ ಮಾಡ್ತಾರೆ ಸುಣ್ಣ ಬಣ್ಣ ಹೊಡೆದಿದ್ದೀವಿ ಅಂತ. ಎಲ್ಲಿ ಇಲ್ಲಿಗಲ್ಲ, ಇದು ಬಿಡು, ಇದು ಗೋವಿಂದೇಗೌಡರ ಕಾಲದಲ್ಲಿ ಹೊಡೆದಿದ್ದು. ಶಾಸಕರು ಹೊಡೆದಿದ್ದೀನಿ ಅಂತಾರೆ, ಇವರು ಬಾಡಿಗೆ ಭಾಷಣಕಾರರು ಇದಕ್ಕೇನೂ ಆಗಿಲ್ಲ ನಾನು ಬಿಡಲ್ಲ ಅಂತಾರೆ. ಯಾರು ಬಿಡೋರು, ಯಾರು ಹಿಡ್ಕೊಳೋರು, ಯಾರು ಏನು ಹೇಳೋರು? ನಮ್ಗೀಗ ಬೇರೆಯವರು ಚಳುವಳಿ ಮಾಡಬಾರ್ದು ಅಂತ ನೀವೇ ಚಳುವಳಿ ಮಾಡುವ ಈ ಅತಿ ಬುದ್ಧಿವಂತಿಕೆಯನ್ನ ನೀವು ಪ್ರದರ್ಶನ ಮಾಡುವಾಗಲೇ ನಮಗ ಅನುಮಾನ ಇದೆ, ಇದು 100% ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ. ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅಂತ ಯಾವಾಗ ಗೊತ್ತಾ? ನೀವೇ ಚಳುವಳಿ ಮಾಡೋದು, ನಿಮ್ಮ PAನೇ ಮುಂಚೆ ಹೋಗಿ ನಿಂತ್ಕೊಳ್ಳೋದು. ಈಗ ಇದಕ್ಕಿಂತ ಯಾವ ಸಾಕ್ಷಿ ಬೇಕು ಶೆಟ್ರೆ? ಯಾವ ಸಾಕ್ಷಿ ಬೇಕು? ನೀವು ಇಲ್ಲಿ ನಿಂತು ಹೇಳಿ ಹೋಗ್ತೀರಿ, ಅವ್ರನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀರಿ, ತನಿಖೆ ಮಾಡ್ತೀನಿ ಅಂತ. ಅಲ್ಲಿ ಹೋಗಿ ಅವ್ರನ್ನೇ ಕೂರ್ಸ್ಕೊಂಡು ಮೀಟಿಂಗ್ ಮಾಡಿ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡಿ ಅಂತ ದಯವಿಟ್ಟು ನಮ್ ಸುದ್ದಿ ಏನ್ ಮಾತಾಡಬೇಡಿ ಅಂತ ಹೇಳ್ದಂಗಿದೆ ಅದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.